ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಿಮಗೆಲ್ಲ ಆತ್ಮಾಭಿಮಾನಿ ಸ್ಥಿತಿ ಅಂದರೆ ಏನು ಗೊತ್ತಾ? ಈಗ ಒಬ್ಬ ವ್ಯಕ್ತಿ ಸತ್ತಿದ್ದಾನೆ ಅಂತ ತಿಳ್ಕೊಳ್ಳಿ. ಆ ವ್ಯಕ್ತಿ, ಅದಕ್ಕಿಂತ ಮುಂಚೆ ನಿಮಗೆಲ್ಲ ಒಂದು ಕ್ವಶನ್ನು, ನೀವು ಯಾವುದರಿಂದ ನೋಡ್ತೀರಾ, ಯಾವುದರಿಂದ ಮಾತಾಡ್ತೀರಾ, ಹಾಗೆ ಯಾವುದರಿಂದ ಕೇಳಿಸ್ಕೊಳ್ತೀರಾ, ಯಾವುದರಿಂದ ಸ್ಪರ್ಶ, ಗಂಧ, ರುಚಿಯನ್ನೆಲ್ಲ ಮಾಡ್ತೀರಾ? ವಿಜ್ಞಾನದ ಆಧಾರ ತಗೊಂಡು ಹೇಳ್ತೀರಲ್ವಾ? ಏನು, ನಾವು ಕಣ್ಣಿಂದ ನೋಡ್ತೀವಿ, ಕಿವಿಯಿಂದ ಕೇಳ್ತೀವಿ, ಚರ್ಮದಿಂದ ಸ್ಪರ್ಶ ಮಾಡ್ತೀವಿ, ನಾಲ್ಗೆಯಿಂದ ರುಚಿಯನ್ನು ನೋಡ್ತೀವಿ, ಮತ್ತು ಬಾಯಿಂದ ಮಾತಾಡ್ತೀವಿ, ಕಿವಿಯಲ್ಲಿ ಕೇಳಿಸ್ಕೊಳ್ತೀವಿ ಅಂತ ಹೇಳಿಬಿಟ್ಟು. ಆದರೆ ನಾನಿಲ್ಲಿ ನಿಜವಾದ ಸತ್ಯವೊಂದನ್ನು ತಿಳಿಸ್ಲಾ? ಇದಕ್ಕೆ ಸತ್ಯಂ ಶಿವಂ ಸುಂದರಂ ಅಂತ ಹೇಳೋದು. ಸತ್ಯವೊಂದನ್ನು ತಿಳಿಸ್ಲಾ? ಇದು ಯಾವುದು ಮುಖ್ಯ ಅಲ್ಲೇ ಅಲ್ಲ. ನಾವು ನೋಡೋದು ಆತ್ಮನಿಂದ. ಒಬ್ಬ ವ್ಯಕ್ತಿ ಸತ್ತಿದ್ದಾನೆ ಅಂತ ತಿಳ್ಕೊಳ್ಳಿ, ಆತನಿಗೆ ಕಣ್ಣಿದೆ, ಕಿವಿ ಇದೆ, ಮೂಗಿದೆ, ನಾಲ್ಗೆ ಎಲ್ಲ ಇದೆ, ಪಾರ್ಟ್ಸ್, ದೇಹದ ಪಾರ್ಟ್ಸ್. ಆತ ಏನಾದರೂ ಓಡಾಡ್ತಾನ? ಆತ ಏನಾದರೂ ನೀವು ಮಾತಾಡ್ಸಿದ್ರೆ ಮಾತಾಡ್ತಾನ? ನೋಡು ಅಂದರೆ ನೋಡ್ತಾನ? ನೀವು ಕೇಳಿಸ್ಕೊ ಅಂದರೆ ಕೇಳಿಸ್ಕೊಳ್ತಾನ? ಇಲ್ಲ ಅಲ್ವಾ? ಆತ್ಮನೇ ಈ ಶರೀರವನ್ನು ನಡೆಸುತ್ತೆ. ಈ ಬಹಿರ್ಮುಖತೆಯಲ್ಲಿ ಬಂದು ಜನ ಅಫರ್ಮೇಷನ್ಸ್ ಮಾಡ್ತಿದಾರಲ್ಲ, ಸರಿಯಾದ ಅಫರ್ಮೇಷನ್ಸ್ ಏನು ಅಂತ ಗೊತ್ತಿದೆಯಾ ನಿಮಗೆ? ಹಿಂದೆ ಋಷಿಮುನಿಗಳು ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಪ್ರತಿಯೊಂದು ಕಾಮ ಅಂದರೆ ಇಲ್ಲಿ ಆಸೆಗಳು ಅಂತ ಅರ್ಥ. ಆಸೆಗಳನ್ನು ಈಡೇರಿಸ್ಕೊಳ್ಳೋಕೆ ಮತ್ತು ಮೋಕ್ಷವನ್ನು, ಕೆಲವೊಂದು ಬಂಧನಗಳಿಂದ ಮೋಕ್ಷವನ್ನು ಪಡ್ಕೊಳ್ಳೋಕ್ಕೆ ಋಷಿಮುನಿಗಳು ಅವರೆಲ್ಲ ಆ ಬಿಂದು ರೂಪನ, ಜ್ಯೋತಿರ್ಬಿಂದು ಸ್ವರೂಪನ ಏನು ಮಾಡ್ತಾಯಿದ್ರು, ತಪಸ್ಸೆ ಆಗಲಿ ಆ ಥರ ಮಾಡ್ತಿದ್ರು. ಈಗೆಲ್ಲ ಲೇಟೆಸ್ಟಾಗಿ ಫಾರಿನ್ನಲ್ಲಿ ವಿಜ್ಞಾನಿಗಳು ಹೆಸರು ಹೇಳ್ಕಂತ ಇದೊಂದು ದಂಧೆನೇ ನಡೀತಾ ಇದೆ. ಚಕ್ರ ಹೀಲಿಂಗ್, ಮತ್ತು ಕುಂಡಲಿನಿ ಧ್ಯಾನ, ಇವೆಲ್ಲ ನೋಡಿ. ಇಲ್ಲಿ ಭಗವಂತ ತಂದೆ ನಿಮಗೆ ಸ್ಪಷ್ಟವಾಗಿ ತಿಳಿಸಬಲ್ಲರು, ಯಾರೊಬ್ಬರು ಕೂಡ ಸ್ಪಷ್ಟವಾಗಿ ತಿಳಿಸೋಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ಕೂಡ ಆತ್ಮನಿಗೆ ಅಪ್ಲೈ ಮಾಡ್ಕೋಬೇಕು ನೀವು. ಫಸ್ಟ್ ಆಫ್ ಆಲ್ ಇಲ್ಲಿ ತಿಳಿಸೋದು ಆತ್ಮ. ಆತ್ಮ ಅಂದರೆ ಏನು? ಹಾಗಾದರೆ ಆತ್ಮ ಎಂದರೆ ಏನು? ಆತ್ಮ ಅಂದರೆ ನೋಡಿ ಹೇಳ್ತೀನಿ, ಸರಿಯಾಗಿ ತಿಳ್ಕೊಳ್ಳಿ.
ಶಾಂತಿ, ಶಕ್ತಿ, ಪ್ರೇಮ, ಆನಂದ, ಜ್ಞಾನ, ಪವಿತ್ರತೆ, ಸುಖ, ಈ 7 ಸೂಪರ್ ಕ್ವಾಲಿಟೀಸ್ ಅಂದರೆ ಸದ್ಗುಣಗಳು. ಇನ್ನೂ ಅನೇಕ ಗುಣಗಳಿವೆ. ಈ 7 ಗುಣಗಳ ಒಳಗಡೆ ಅನೇಕ ಗುಣಗಳು ಹೆಣ್ಕೊಂಡಿದೆ. ಮುಖ್ಯವಾಗಿ 7 ಗುಣಗಳು ಸೇರಿ ಒಂದು ಆತ್ಮ ಆಗಿದೆ. ಆ ಆತ್ಮ ಪರಂಧಾಮದಲ್ಲಿ ಪರಮಾತ್ಮನ ಜೊತೆ 7 ಕ್ವಾಲಿಟಿನೂ ಹೊಂದಿತ್ತು. ಆದರೆ ಈ ಜನನ ಮರಣ ಚಕ್ರದಲ್ಲಿ ಆತ್ಮ ಬರೋದ್ರಿಂದ ಬಹಿರ್ಮುಖತೆಯಲ್ಲಿ ಬಂದ್ಬಿಟ್ಟು ತನ್ನ ಶಕ್ತಿಯನ್ನೆಲ್ಲ ಕಳೆದುಕೊಂಡು ಮರ್ಜಾಗ್ಬಿಟ್ಟಿದೆ. ಏನಾಗಿದೆ? ಮರ್ಜಾಗಿದೆ. ಅದನ್ನು ನಾವು ಹೇಗೆ ಪರಮಾತ್ಮ ತಂದೆ ಸ್ಪಷ್ಟವಾಗಿ ತಿಳಿಸ್ತಾರೆ, ನೀವೆಲ್ಲ ಜನನ ಮರಣ ಚಕ್ರದಲ್ಲಿ ಬರ್ತೀರಾ, ನಿಮಗೆಲ್ಲ ಶಕ್ತಿಯನ್ನು ನೀಡಲಿಕ್ಕೋಸ್ಕರ ನಾನು ಈ ಆತ್ಮಸ್ಥಿತಿಯಲ್ಲೇ ಇರಬೇಕು. ನಾನು ಆತ್ಮಸ್ಥಿತಿಯಲ್ಲೇ ಇರೋದ್ರಿಂದ, ನಾನು ಜನನ ಮರಣ ಚಕ್ರದಲ್ಲಿ ಬರದೇ ಇರೋದ್ರಿಂದ ನೀವು ನನ್ನಿಂದ ಶಕ್ತಿಯನ್ನು ಪಡಿಬೋದು. ಸುಖ, ಶಾಂತಿ ಎಲ್ಲವನ್ನು ನೀವು ಮತ್ತೆ ಎಮರ್ಜ್ ಮಾಡ್ಕೋಬೋದು. ಅದಕ್ಕೆ ಪರಿಶುದ್ಧವಾದ ಮನಸ್ಸು ಮತ್ತು ಪರಮಾತ್ಮ ಶ್ರೀಮತವನ್ನು ಕೊಟ್ಟಿದ್ದಾರೆ. 108 ಮಾಲೆ, ಹಾಗೆ ಅನೇಕ ಜೀವನದ ನಿಯಮಗಳನ್ನು ಕೊಟ್ಟಿದ್ದಾರೆ. ಅವನ್ನೆಲ್ಲ ನೋಡಿ ಗೊತ್ತಾಗುತ್ತೆ. ಅದನ್ನೆಲ್ಲ ಪಾಲಿಸಿದಾಗ ನಾವು ಆ ಪರಮಾತ್ಮನ ಹತ್ರ ಟಚ್ ಆಗೋಕ್ಕೆ ಸಾಧ್ಯ. ಹಾಗೆ ನಾನು ಆತ್ಮ ಅಂತ ತಿಳ್ಕೊಂಡ್ಕೊಳ್ಳೆ, ಅದನ್ನು ಪ್ರಾಕ್ಟೀಸ್ ಮಾಡ್ಕೊಂಡ್ಕೊಳ್ಳೆ, ಬಾಯಿ ಮಾಡ್ಕೊಡ್ರೆ ಆಗೋದಿಲ್ಲ. ಇದು ಅನುಭವದ ಮಾತಿದು. ಆತ್ಮಾಭಿಮಾನ ಸ್ಥಿತಿ ಅಂದರೆ ಇದು ಅಷ್ಟು ಸುಲಭವೂ ಅಲ್ಲ, ಹಾಗೆ ಪರಿಶ್ರಮ ಪಡ್ತಕ್ಕಂಥ ಅವಶ್ಯಕತೆಯೂ ಇಲ್ಲ, ಸಹಜವೂ ಇದೆ. ಬಟ್ ಮನಸ್ಸಿಟ್ಟು ನಾವು ಆಲಿಸಬೇಕು. ಹಾಗಾದರೆ ಇನ್ನೊಂದು ವಿಷಯ, ಆತ್ಮಾಭಿಮಾನಿ ಸ್ಥಿತಿ. ನೀವು ವಾಟರ್ ಹೇಗಾಗಿದೆ? H2O ಅನ್ನೋ ಪರಮಾಣುಗಳಿಂದ ಎಲ್ಲ ಸೇರಿ ನೀರಾಗಿದೆ ಅಂತ ಹೇಳ್ತೀರಲ್ವಾ? ಹಾಗೆ ಈ 7 ಗುಣಗಳು ಸೇರಿ ಆತ್ಮ ಆಗಿದೆ. ಅಕಸ್ಮಾತ್ ಅವನಲ್ಲಿ ಒಂದು ಗುಣಗಳೇ ಎರಡು ಗುಣಗಳೇ ಆಗಲಿ ಕೊರತೆ ಆಯಿತು ಅಂದರೆ ಆತ ಪ್ರೇತಾತ್ಮ, ಪ್ರೇತಾತ್ಮ ಆತ. ಅರ್ಥ ಆಯ್ತಾ? ಹಾಗಾಗಿ ನಿಮಗೆಲ್ಲ ಮುಖ್ಯವಾಗಿ ತಿಳಿಸ್ಬೇಕಾದ ವಿಷಯ ಏನಪ್ಪ ಅಂದರೆ, ಏನಾದರೂ ಒಂದು ಅಫರ್ಮೇಷನ್ಸ್ ಮಾಡ್ತಾ ಇರ್ತೀರ ಅಥವಾ ಏನಾದರೂ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇರ್ತೀರ, ಇಲ್ಲಿ ಭಗವಂತ ಒಂದೇ ಒಂದು ವಿಚಾರ ತಿಳಿಸ್ಕೊಡ್ತಾನೆ, ನಾನು ಭಾಗ್ಯಶಾಲಿ ಆತ್ಮ, ನಾನು ಸೌಭಾಗ್ಯಶಾಲಿ ಆತ್ಮ ಅಂತ ನಾನು ಅನ್ಕೋಬಿಟ್ರೆ ಸಾಕಂತೆ, ಎಲ್ಲ ಭಾಗ್ಯದಲ್ಲಿ ಬರುತ್ತೆ. ನೋಡಿ, ಯಾವುದೋ ಒಂದು ವಿಷಯವನ್ನು ನಾವು ಸೇರಿಸ್ಕೊಳ್ಳೋದಕ್ಕೂ ನನ್ನ ಸರ್ವ ಭಾಗ್ಯವನ್ನೇ ನಾವು ರೂಪಿಸ್ಕೊಳ್ಳೋದಕ್ಕೂ ಎಷ್ಟು ಅಂತರ ಇದೆ ಅಲ್ವಾ? ನಾನು ಭಾಗ್ಯಶಾಲಿ ಆತ್ಮ ಅನ್ನೋದ್ರಲ್ಲಿ ನಮಗೆಲ್ಲ ಭಾಗ್ಯ ಬಂದೇ ಹೋಯಿತು. ಆ ಭಾಗ್ಯದಲ್ಲೇ ಎಲ್ಲದೂ ಇದೆ. ನೀವು ಯಾವುದೋ ಒಂದು ವಿಚಾರ, ಈ ಹಣದ ವಿಚಾರ ಆಗಿರ್ಬೋದು, ಹೇಳ್ತಾರಲ್ವ, ಕ್ಯಾರಿಯರ್, ಮನಿ, ಮತ್ತು ರಿಲೇಷನ್ಶಿಪ್. ಸದಾ ನಾವು ಭಾಗ್ಯವನ್ನು ರೂಪಿಸ್ಕೊಳ್ಳೋದು ಭಾಗ್ಯದ ರೇಖೆಯಲ್ಲಿರೋದ್ರಿಂದ ಎಲ್ಲವೂ ಸಾಧ್ಯ ಆಗುತ್ತೆ. ಅನೇಕ ಬರೇ ಭಾಗ್ಯಶಾಲಿ ಆತ್ಮ ಅಂತ ಹೇಳಿ ಇಲ್ಲಿ ಪರಮಾತ್ಮ ನಮಗೆ ಕೊಟ್ಟಿಲ್ಲ. ನಾನು ಸದಾ ವಿಜಯಶಾಲಿ ಆತ್ಮ ಆಗಿದ್ದೇನೆ ಅಂದರೆ ನಾನು ಸದಾ ಯಶಸ್ವಿ ವ್ಯಕ್ತಿ ಅನ್ನೋ ರೀತಿಯಲ್ಲಿ. ಹಾಗೆ ಅನೇಕ ನಾನು ಸರ್ವಶಕ್ತಿವಂತ ಆತ್ಮ ಆಗಿದ್ದೇನೆ. ಅನೇಕ ಸ್ವಮಾನಗಳನ್ನು ನಮಗೆ ಪರಮಾತ್ಮ ಕೊಡ್ತಾರೆ. ಅವನ್ನೆಲ್ಲ ನೀವು ತಿಳ್ಕೋಬೇಕು ಅಂದರೆ ಈ ಶಿಕ್ಷಣವನ್ನು ನೋಡಿ, ಈ ಶಿಕ್ಷಣವನ್ನು ಕೇಳಿ. ಮುರಳಿ ಅಂತ ನೀವು ಟೈಪ್ ಮಾಡಿದರೆ ನಿಮಗೆ ಯಾವ ಭಾಷೆಯಲ್ಲಾದರೂ ಪ್ರತಿದಿನ ಮುರಳಿ ಬರುತ್ತೆ. ಟುಡೇಸ್ ಕನ್ನಡ ಅಂತಂದಿದ್ರೆ ಕನ್ನಡ ನೋಡಿ, ನಿಮಗೆ ಯಾವ ಭಾಷೆ ಬರುತ್ತೋ ಮುರಳಿ ಅಂತ ಹೇಳಿ ಟೈಪ್ ಮಾಡಿದರೆ ಪರಮಾತ್ಮನ ಮಹಾವಾಕ್ಯ, ಈಶ್ವರನ ಮಹಾವಾಕ್ಯ ಅಥವಾ ಯಾವುದೇ ರೀತಿ ನೀವು ಟೈಪ್ ಮಾಡಿದರೂ ಕೂಡ BK Murali ಅಂತ ಹೇಳಿದರೆ ನಿಮಗೆ ಎಲ್ಲ ಇದರಲ್ಲೂ ಸಿಗತ್ತೆ. ಅದರಲ್ಲಿ ನೀವು ಅದ್ರ ಬಗ್ಗೆ, ಪರಮಾತ್ಮನ ಶಿಕ್ಷಣದ ಬಗ್ಗೆ ತಿಳ್ಕೋಬಹುದು. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. om shanti.